ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome back to my YouTube channel. Friends, ಇವತ್ತು ಸಂಡಿಗೆ ರೆಸಿಪಿಯನ್ನು ತೋರಿಸ್ತೀನಿ ಬನ್ನಿ. ಸೊ ನಮ್ಮ ಮನೇಲಿ ಕೂಡ ಸಂಡಿಗೆಯನ್ನು ಮಾಡ್ತಾಯಿದ್ದೀವಿ, ಅದರಲ್ಲೂ ಕೂಡ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡ್ತಾಯಿದ್ದೀವಿ. ಫಸ್ಟಿಗೆ ನಾವಿಲ್ಲಿ ಒಂದು ಅರ್ಧ ಪಾತ್ರೆಯಷ್ಟು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ತೊಗೊಂಡಿದ್ದೀವಿ. ಇವಾಗ ಸ್ಟವನ್ನು ಆನ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಾಗಬೇಕು ನೀರು. ಸೊ ಉಗುರು ಬೆಚ್ಚಾದ ನಂತರ ಇವಾಗ ಒಂದು ಕೆ ಜಿ ಹಿಟ್ಟನ್ನು ನಾವಿಲ್ಲಿ ಬಳಸ್ತಾ ಇದ್ದೀವಿ. ಒಂದು ಕೆ ಜಿ ಹಿಟ್ಟನ್ನು ನಿಧಾನವಾಗಿ ಸೇರಿಸ್ತಾ ಸೇರಿಸ್ತಾ ನೀರಿಗೆ ಹಾಗೆಯೇ ಕೈ ಬಿಡ್ದೇ ತಿರುಗಿಸ್ತಾ ಇರಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಹಿಟ್ಟನ್ನು ಯಾವ ರೀತಿ ಹಾಕಿಸ್ಬೇಕು ಅಂತ ಹೇಳಿದರೆ, ಒಂದಿನ ಇಂಚನೇ ಒಂದು ಕೆ ಜಿ ಅಕ್ಕಿಯನ್ನು ಚೆನ್ನಾಗಿ ನೆನೆಸಿಬಿಟ್ಟು ನೆಕ್ಸ್ಟ್ ಡೇ ಅದರ ನೀರೆಲ್ಲ ಸೋಸಿ ಎಳೆ ಬಿಸಿಲಿನಲ್ಲಿ ಅದನ್ನು ಒಣಗಿಸ್ಕೋಬೇಕಾಗತ್ತೆ. ಅದಾದ ನಂತರ ಆ ಅಕ್ಕಿಗೆ ಒಂದು ಕಾಲು ಕೆ ಜಿಯಷ್ಟು ಸಬ್ಬಕ್ಕಿಯನ್ನು ಸೇರಿಸ್ಬಿಟ್ಟು ಮಿಷನಲ್ಲಿ ನಾವು ಪುಡಿ ಮಾಡಿಸ್ಕೊಂಡು ಬರಬೇಕಾಗತ್ತೆ ಹಿಟ್ಟನ್ನು. ಸೊ ಆವಾಗ ನಮಗೆ ಸಂಡಿಗೆ ಮಾಡೋ ಹಿಟ್ಟು ನಮಗೆ ರೆಡಿಯಾಗಿರುತ್ತೆ. ಸೊ ಇವಾಗ ಇದಕ್ಕೆ ಇಪ್ಪತ್ತು ಗ್ರಾಮ್ ಜೀರಿಗೆಯನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಇದರ ಜೊತೆಯಲ್ಲಿ ಮತ್ತೆ ಇಪ್ಪತ್ತು ಗ್ರಾಮಷ್ಟು ಎಳ್ಳು, ಬಿಳಿ ಎಳ್ಳು ಬರುತ್ತಲ್ವ, ಸೊ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀವಿ. ಇಪ್ಪತ್ತು ಗ್ರಾಮಷ್ಟು ಬಿಳಿ ಎಳ್ಳು, ಹಾಗೆ ಇಪ್ಪತ್ತು ಗ್ರಾಮಷ್ಟು ಗಸಗಸೆಯನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇದು ಹಾಕೋದ್ರಿಂದ ಏನಿದು ಸಂಡಿಗೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರೋಣ. ಸೊ ಈಗ ಅಷ್ಟರಲ್ಲಿ ಮಸಾಲವನ್ನು ನೋಡ್ಕೊಂಬರೋಣ ಬನ್ನಿ, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಸೊ ಇಲ್ಲಿ ಒಂದು ಮೂರಿಂದ ನಾಲ್ಕು ಈರುಳ್ಳಿಯನ್ನು ಕಟ್ ಮಾಡಿರೋದು, ಹಾಗೆಯೇ ಒಂದು ಕಾಲು ಕಪ್ಪಷ್ಟು ಶುಂಠಿ, ಹಾಗೆಯೇ ಒಂದು ಕಾಲು ಕಪ್ಪಷ್ಟು ಹುಣಸೆ ಹಣ್ಣು, ಹಾಗೆಯೇ ಒಂದು ಮೂರು ಗಡ್ಡೆ ಬೆಳ್ಳುಳ್ಳಿಯನ್ನು ಕೂಡ ಬಿಡಿಸಿಟ್ಕೊಂಡಿದ್ದೀವಿ. ಹಾಗೆಯೇ ಒಂದು ಇಡಿಯಷ್ಟು ಕರಿಬೇವಿನ ಸೊಪ್ಪು, ಹಾಗೆಯೇ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಕೂಡ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕಾಗತ್ತೆ. ಈ ಮಸಾಲೆ ಏನಿದೆ ಅಲ್ವಾ, ಇದೇ ರೀತಿಯಲ್ಲೇ ಉತ್ತರ ಕರ್ನಾಟಕ ಸೈಡನ್ನು ಹಾಕ್ತಾರೆ. ಸೊ ನಮ್ಮ ಅತ್ತಿಗೆ ಹಾಗೆಯೇ ಅಮ್ಮ ಅವರೆಲ್ಲ ಕೂಡ ಆ ಕಡೆ ದಾವಣಗೆರೆ ಸೈಡ್ನವರಾಗಿರೋದ್ರಿಂದ ಚೆನ್ನಾಗಿ ಮಾಡ್ತಾರೆ ಸಂಡಿಗೆ ಹಪ್ಪಳ ಎಲ್ಲ ಕೂಡ.
ಇಷ್ಟು ಮಸಾಲ ಬೇಕಾಗುತ್ತೆ. ಇದನ್ನು ಇವಾಗ ಚೆನ್ನಾಗಿ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಬೇಕು.
ಇವಾಗ ಮಸಾಲ ರೆಡಿಯಾಗಿದೆ. ಇದಕ್ಕೆ ಹಸಿಮೆಣಸು ಆ್ಯಡ್ ಮಾಡೋರು ನೀವು ಹಸಿಮೆಣಸಿನ್ಕಾಯನ್ನು ಹಾಕೋಬೋದು. ನಾವಿಲ್ಲಿ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀವಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಆ್ಯಡ್ ಮಾಡಿಬಿಟ್ಟು ಒಂದು ರೌಂಡ್ ಮಿಕ್ಸಿ ಮಾಡ್ಕೊಳ್ಳಿ. ಸೊ ಇಲ್ಲಿ ಕರೆಂಟ್ ಹೋಗ್ಬಿಡ್ತು ಅಷ್ಟೊತ್ತಲ್ಲಿ. ಸೊ ಹಾಗಾಗಿ ಹಾಗೆಯೇ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇವಾಗ ಇದು ಚೆನ್ನಾಗಿ ಗಟ್ಟಿಗಾಗಿದೆ. ಈ ರೀತಿ ಆಗಿರಬೇಕು, ಅಂದರೆ ಅಂಬ್ಲಿ ಥರ ಅದು ಬಂದಿರಬೇಕು. ಸೊ ಆ ಟೈಮಲ್ಲಿ ನಾವು ರುಬ್ಬಿರೋವಂಥ ಮಸಾಲೆ ಎಲ್ಲ ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡ್ದಿರ ಮಿಕ್ಸ್ ಮಾಡ್ತಾನೇ ಇರಬೇಕಾಗತ್ತೆ ಸಂಡಿಗೆ ಮಾಡೋದು. ಯಾಕಂತ ಹೇಳಿದ್ರೆ ತಳ ಬೇಗ ಹಿಡಿದ್ಬಿಡತ್ತೆ. ಸೊ ಈಗ ಚೆನ್ನಾಗಿ ಕುದ್ದಿದೆ ನೋಡಿ, ಈ ಥರ ಬರಬೇಕಾಗತ್ತೆ, ಅಂದರೆ ಎಳೆ ಎಳೆ ಥರ ಬರಬೇಕಾಗತ್ತೆ. ಸೊ ಈಗ ಪರ್ಫೆಕ್ಟಾಗಿದೆ.
ನೋಡಿ, ನಮ್ಮ ನಾದಿನಿಯವರು ಸಂಡಿಗೆಯನ್ನು ಬಿಡ್ತಾ ಇದ್ದಾರೆ. ಅಳಿಯ ಅತ್ತೆ ಸಂಡಿಗೆಯನ್ನು ಬಿಡ್ತಾ ಇದ್ದಾರೆ.
ಒಂದೊಂದಾಗಿಯೇ ಬಿಡ್ತಾ ಇದ್ದೀವಿ ಈ ರೀತಿ. ಸೊ ನಿಮಗಿನ್ನೂ ಕೂಡ ಚಿಕ್ಕ ಚಿಕ್ಕದು ಬೇಕಂದರೆ ಆ ಥರ ಕೂಡ ಹಾಕ್ಕೊಳ್ಬೋದು. ನಾವು ಈ ಸೈಜಲ್ಲಿ ಬಿಟ್ಕೋತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಂದರೆ ಬಿಸಿಲಿದೆ. ಹನ್ನೆರಡು ಹನ್ನೆರಡೂವರೆ ಆಗಿದೆ. ಕೂರ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ, ಅಷ್ಟು ಬಿಸಿಲಿದೆ. ಸಾಯಂಕಾಲ ಅಷ್ಟೊತ್ತಲ್ಲಿ ಮೇ ಬಿ ಒಂದು ಮುಕ್ಕಾಲು ಪರ್ಸೆಂಟಷ್ಟು ಒಣ್ಕೊಬಿಡತ್ತೆ ಅಂತ ಅನಿಸುತ್ತೆ. ಸೊ ಬೆಳಗ್ಗೆ ಎಲ್ಲ ಹಪ್ಪಳ ಕೂಡ ಮಾಡಿದ್ವಿ. ಅದರ ವೀಡಿಯೋ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆಯೇ ಇವಾಗ ಫೈನಲ್ ಆಗಿ ಎಲ್ಲ ಕೂಡ ಮುಗಿತಾ ಬಂತು. ಅದೆಲ್ಲ ಕೂಡ ಒಣಗಿದ್ದಾದಮೇಲೆ ನಾನು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೋಡಿ, ನಾನು ಹೇಳ್ದಾಗೆಯೇ ಸಾಯಂಕಾಲ ಅಷ್ಟೊತ್ತಿಗೆ ಒಂದು ಮುಕ್ಕಾಲು ಪರ್ಸೆಂಟಷ್ಟು ಒಣಗಿತ್ತು. ಸೊ ಇವಾಗ ನೆಕ್ಸ್ಟ್ ಡೇ ಬೆಳಗ್ಗೆ ಮತ್ತೆ ಚೆನ್ನಾಗಿ ಒಣಗಿಸಿ ಅದಾದ ನಂತರ ಈ ರೀತಿ ಸೀರೆಗೆ ನೀರನ್ನು ಚಿಮ್ಮಿಸಿ ಒಂದು ಹತ್ತು ನಿಮಿಷ ಬಿಡಬೇಕು. ಒಂದು ಹತ್ತು ನಿಮಿಷ ಬಿಟ್ಟ ಆದ ನಂತರ ಈ ರೀತಿ ತೆಗಿತಾ ಬಂದರೆ ನೀಟಾಗಿ ಬರುತ್ತೆ. ಈ ಥರ ಬೇಗನೆ ಮಾಡ್ಕೊಳ್ಬೋದು ಇದು. ಅಂದರೆ ಬಿಗಿನರ್ಸು ನಮಗೆ ಬರೋದಿಲ್ಲ ಅನ್ನೋರು ಕೂಡ ಇದನ್ನು ಈಸಿಯಾಗಿ ಮಾಡ್ಕೊಳ್ಬೋದು. ಎಲ್ಲ ಕೂಡ ನಾನು ಅತ್ತಿಗೆ ಇಬ್ಬರು ಸೇರಿ ಎಲ್ಲ ಕೂಡ ತೆಗಿತಾ ಇದ್ವಿ.
ಎಲ್ಲ ಚೆನ್ನಾಗಿ ಒಣಗಿದೆ.
ಇಷ್ಟು ಸಂಡಿಗೆಗಳಾಗಿದೆ, ಚೆನ್ನಾಗಿ ಒಣಗಿದೆ. ತೋರಿಸ್ತೀನಿ ಸೌಂಡು ನೋಡಿ, ಈ ಥರ ಬರಬೇಕು ಸೌಂಡು. ಸಂಡಿಗೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಎಷ್ಟು ತೆಳುವಾಗಿ ಬಂದಿದೆ ಅಂತ ನೋಡಿ. ಇವಾಗ ಎಣ್ಣೆಲಿ ಹಾಕಿ ಕರಿದ್ಬಿಟ್ಟು ತಿಂದ್ಬಿಟ್ಟು ನೋಡೋಣ ಯಾವ ಥರ ಬಂದಿದೆ ಅಂತ.
ಪರ್ಫೆಕ್ಟಾಗಿ ಬಂದಿದೆ ಫ್ರೆಂಡ್ಸ್. ಇದೇ ರೀತಿಯಲ್ಲಿ ನೀವು ಕೂಡ ಈಸಿಯಾಗಿ ಮಾಡ್ಕೊಂಡು ನೋಡಿ. ಹಪ್ಪಳ ಮಾಡೋದಕ್ಕಾಗಿಲ್ಲ ಅನ್ನೋರು ಈ ರೀತಿ ಸಂಡಿಗೆಗಳನ್ನ ಮಾಡ್ಕೋಬೋದು ಆರಾಮಾಗಿ ನಾವು. ಹಾಗೆಯೇ ತುಂಬ ಬಿಸಿಲು ಬೇಕಂತ ಕೂಡ ಏನಿಲ್ಲ, ನಾರ್ಮಲ್ ಬಿಸಿಲಿದ್ರೂ ಕೂಡ ನಾವು ಒಣಗಿಸ್ಕೊಳ್ಬೋದು. ಸೊ ಆಗ ಸಾಯಂಕಾಲ ಎಲ್ಲರೂ ಕೂಡ ತಿಂದ್ಬಿಟ್ಟು ನೋಡಿದ್ವಿ, ಕರೆದ್ಬಿಟ್ಟು ಕರೆಕ್ಟಾಗಿ ಬಂದಿದೆ. ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ಉಪ್ಪನ್ನು ಮಾತ್ರ ನೋಡ್ಬಿಟ್ಟು ಹಾಕ್ಕೊಳ್ಳಿ. ನಾವು ಅಂಬ್ಲಿ ಮಾಡ್ತಾ ಇರ್ತೀವಲ್ವ, ಅವಾಗ ಸ್ವಲ್ಪ ಸಪ್ಪೆ ಥರ ಇರಬೇಕು. ಸೊ ಆ ಥರ ಇದ್ದರೆ ಕರೆಕ್ಟಾಗಿ ಬರುತ್ತೆ ನಾವು ಎಣ್ಣೆಯಲ್ಲಿ ಕರೆದ ನಂತರ ಟೇಸ್ಟು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ thank you.